ಸಿಕ್ಕಿಲ್ಲ ನೋಡ್ರಿ, ಅಷ್ಟು ಹೊಲಸು ಇರ್ತೈತಿ ಮಳೆಗಾಲದಾಗ. ಸೊ ಹಿಂಗಾಗಿ ಇಲ್ಲೇ ಕಟ್ಟಿ ಮೇಲೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಾಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ. ಸಿದ್ದುನು ಸ್ಕೂಲಿಗೆ ಹೋದ, ನಮ್ಮ ಮನೆಯವರು ಮತ್ತು ಧೀರಜ್ ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋದ್ರು. ನಂದು ಡೈಲಿ ರೂಟೀನ್ ಥರನ ನಡ್ದೈತಿ. ಸೊ ತಿಂಡಿಗೆ ಅಂತಂದು ಹೇಳಿ ದೋಸೆ ಮಾಡಿದ್ದೆ. ಆ್ಯಕ್ಚುಲಿ vlog ಶುರು ಮಾಡೋದು ಸ್ವಲ್ಪ ಲೇಟನ ಆಯ್ತು ನೋಡ್ರಿ. ಒಂದು ಸ್ವಲ್ಪ ತರಕಾರಿ ತರಕ್ಕೆ ಹೋಗಿದ್ದೆ. ಸಿದ್ದು ಹೋದ್ಮೇಲೆ ಎಲ್ಲ ಕಸ ಗುಡಿಸ್ಕೊಂಡು ನೆಲ ಅದು ಒರೆಸ್ಕೊಂಡು ಪೂಜೆ ಮಾಡಿ, ಸೊ ನಮ್ಮ ಮನೆಯವರು ಒಂದು ಸ್ವಲ್ಪ ಲೇಟಾಗಿ ಹೋಗ್ಬೇಕಿತ್ತಂದ್ರೆ ಹೀಗಾಗಿ ಮೋಶಿ ಮಾರ್ಕೆಟಿಗೆ ಹೋಗಿದ್ದೆ. ಸೊ ಅಲ್ಲಿ ಒಂದಿಷ್ಟು ತರಕಾರಿ ತೊಗೊಂಬಂದೆ. ತರಕಾರಿ ಅಂದ್ರೆ ನಾ ಜಾಸ್ತಿ ಏನು ತರಕಾರಿ ತರಕ್ಕೆ ಹೋಗಿಲ್ಲ. ಮೇನ್ ನನಗೇನು ಒಂದಿಷ್ಟು ಸ್ಟೋರ್ ಮಾಡಿ ಇಟ್ಕೋಬೇಕಲ್ರಿ. ಈಗ ಮಳೆ ಅಂದ್ರೆ ಮಳೆ ಶುರು ಆಗ್ಬಿಟ್ಟತಿ. ಸೊ ಆಗಲೆಲ್ಲ ಇಲ್ಲಿ ಹೋಗೋಕ್ಕಾಗಂಗಿಲ್ಲ. ಹೋದ್ರೆ ನಾನು ಟೂ ವೀಲರ್ ಮೇಲೆ ಹೋಗ್ಬೇಕು. ಹಿಂಗಾಗಿ ಜೋರ ಮೂರು ದಿನ ಆತು ನೋಡ್ರಿ ಕಂಟಿನ್ಯೂ ಮಳೆ ಬರಾಕತ್ತೈತಿ. ಒಂದು ಸ್ವಲ್ಪ ಬೆಳಿಗ್ಗೆ ಬಿಸಿಲು ಬಿದ್ದಂಗೆ ಆಗತಿ, ಮತ್ತು ಶೆಕೆ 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 ಅನಿಸ್ತೈತಿ. ಸಾಯಂಕಾಲ ಆದ ತಕ್ಷಣ ಮತ್ತೆ ಮಳೆ ಶುರುವಾಗತ್ತೆ. ಸೊ ಆ ರೀತಿ ವಾತಾವರಣ ನಡೆದೈತಿ. ಹೀಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಈರುಳ್ಳಿ ಅಂತೂ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಈರುಳ್ಳಿ ಮತ್ತು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಆಮೇಲೆ ಏನದು ಶುಂಠಿ, ಮತ್ತು ಏನಾದರೂ ಕೆಡದಂಥ ತರಕಾರಿಗಳಿರ್ತಾವಲ್ಲ ರೀ, ಕ್ಯಾರೆಟು, ಬೀಟ್ರೂಟು, ಇಂಥವು ಏನಾದರೂ ಇತ್ತು ಅಂತಂದ್ರೆ ನಾನು ಅಲ್ಲಿ ಹೋಗಿ ಜಾಸ್ತಿ ತಂದು ಇಟ್ಕೊಂಡ್ಬಿಡ್ತೀನಿ. ಈ ರೀತಿ ಈ ರೀತಿ ಮಳೆ ಅದು ಶುರುವಾದಾಗ ಏನು ಮಾಡ್ತೀನಿ ಅಂದರೆ ಒಂದ್ಸತಿ ನಮ್ಮ ಮನೆಯವರ ಜೊತೆಗೆ ಹೋದೆ ಅಂದ್ರೆ ಪಟ ಪಟ ಹೋಗಿ ಎಲ್ಲ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಹೀಗಾಗಿ ಮತ್ತು ನಾನು ಹೋಗೋದೇನು ಟೆನ್ಷನ್ ಇರಂಗಿಲ್ಲ ರೀ. ಮತ್ತು ಹೋಗಬೇಕು ಒಂದ್ಸತಿ ಇಲ್ಲೇ ಮಾರ್ಕೆಟ್ನಾಗ ಇಲ್ಲೇ ರೋಡ್ ಮೇಲೆ ಹಚ್ಚಿರ್ತಾರೆ, ಒಂದೊಂದು ಸತಿ ಮತ್ತು ಆ ಮಾರ್ಕೆಟಿಗೆ ಹೋಗಬೇಕು. ಸೊ ಹಿಂಗೆ ಆಕತಿ. ಆಮೇಲೆ ರೇಟು ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತ್ರಿ. ಆಮೇಲೆ ಈಗಂತೂ ಮಳೆಗಾಲ ಎಲ್ಲ ಫುಲ್ಲು ರೇಟು ಅಂದ್ರೆ ಅಷ್ಟು ರೇಟ್ ಐತಿ ತರಕಾರಿದು. ಸೊ ನನಗೆ ಮೇನ್ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಟೊಮೆಟೊ ಬೇಕಾಗಿತ್ತು ಮತ್ತು ಕೊತ್ತಂಬರಿ ಬೇಕಾಗಿತ್ತು. ಹೆಚ್ಚು ಕಮ್ಮಿ ಇನ್ನೂ ತರಕಾರಿ ಐತಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ನಾನು ಒಂದು ಕಿಲೋ ಅರ್ಧ ಕಿಲೋ ಹಿಂಗೆ ತಂದು ಇಟ್ಕೊಂಡೆ ಅಂದ್ರೆ ನಂಗೆ ಫುಲ್ ಒಂದು ತಿಂಗಳು ಏನು ಟೆನ್ಷನೇ ಇರಂಗಿಲ್ಲ ನೋಡಿರಿ. ಹೀಗಾಗಿ ನಾನು ಅಲ್ಲಿ ಹೋದ್ರೆ ಅರ್ಧ ಕೆ ಜಿ ಅರ್ಧ ಕೆ ಜಿ ತೊಗೊಂಬರ್ತೀನಿ. ಒಂದೊಂದು ಸತಿ ಅರ್ಧ ಕೆ ಜಿ ಕೊಡಲಿಲ್ಲ ಅಂದ್ರೆ ಒಂದು ಕೆ ಜಿನೇ ತೊಗೊಂಬಂದು ತೊಗೊಂಬಂದ್ಬಿಡ್ತೀನಿ ನಾನು. ಸೊ ಆ ರೀತಿ ಎಲ್ಲ ತಂದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಬೆಳ್ಳುಳ್ಳಿ ಅದೆಲ್ಲ ನಾನು ಊರಿಂದ ಬಂದಮೇಲೆ ಆವಾಗನ ತೊಗೊಂಬಂದಿದ್ದೆ. ಸೊ ಒಂದು ಕೆ ಜಿ ಬೆಳ್ಳುಳ್ಳಿ ತಂದಿದ್ದೆ. ಸೊ ಬೆಳ್ಳುಳ್ಳಿ ಹಂಗೆ ನೋಡ್ರಿ, ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡು ಮತ್ತೆ ಇಷ್ಟು ಬೆಳ್ಳುಳ್ಳಿನೇ ತಂದು ಇಟ್ಕೊಂಡ್ಬಿಟ್ಟಿದ್ದೆ. ಆರಾಮಾಗಿ ನಂಗೆ ಮಳೆಗಾಲದಾಗ ಏನೂ ಟೆನ್ಷನ್ ಇರೋಂಗಿಲ್ಲ. ಸಣ್ಣ ಪುಟ್ಟ ಒಂದಿಷ್ಟು ಮೇ ಮುಂದೆ ಮುಂದಿನ ತರಕಾರಿ ಏನಾದರೂ ಸೊಪ್ಪು ಏನಾದರೂ ಬೇಕಂದರೆ ಹೋಗಿ ಪಟ್ನ ಹೋಗಿ ತರ್ಬೋದಲ್ಲ. ಹೀಗಾಗಿ ಈ ರೀತಿ ಸ್ಟೋರ್ ಮಾಡಿ ಪ್ಲ್ಯಾನ್ ಮಾಡಿ ಇಟ್ಕೋತೀನಿ ತರಕಾರಿ ಎಲ್ಲ ತಂದು. ಸೊ ಈರುಳ್ಳಿ ಏನಾಗೋದಂದ್ರೆ ನಾನು ಜಾಸ್ತಿ ಒಂದು ಚೀಲ ಇರ್ತಾವಲ್ಲ ರೀ, ಅದೇ ಥರ ಚೀಲನ ಏಪ್ರಿಲ್ದಾಗ ಇಲ್ಲ ಮೇದಾಗ ತಂದು ಇಟ್ಕೊಂಡ್ಬಿಡ್ತೀನಿ. ಮತ್ತು ಆಲೂಗಡ್ಡೆನೂ ಹಂಗೆ ರೀ, ನಾವು ಎರಡು ಮೂರು ಕಿಲೋ ತಂದು ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಹೆಂಗಂದ್ರೆ ಅಲ್ಲಿ ಮೋಶಿ ಮಾರ್ಕೆಟ್ಗಿಂತ ಇನ್ನೊಂದು ಮಾರ್ಕೆಟ್ ಐತಿ. ಸೊ ಅಲ್ಲಿ ಹೋದ್ರೆ ಸ್ವಲ್ಪ ಅಲ್ಲಿನೂ ಸ್ವಲ್ಪ ಚೀಪ್ ಆಕತಿ ಸಾಯಂಕಾಲ.
ಅಲ್ಲಿ ಹೋದ್ರೆ ನಾನು ರಾತ್ರಿ ಹೋಗಿರ್ತೀನಿ. ಇವಾಗ ಲೇಟ್ ಎಂಟೂವರೆ ಹಿಂಗೆ ಊಟ ಮಾಡಿ ಹೋದ್ವಿ ಅಂದ್ರೆ ನೂರು ರೂಪಾಯಿಗೆ ಮೂರು ಕೆ ಜಿ ನಾಲ್ಕು ಕೆ ಜಿ ಆಲೂಗಡ್ಡೆ ಮತ್ತು ಈರುಳ್ಳಿನೂ ಹಂಗೆ ಕೊಡ್ತಾರೆ. ಸೊ ಅಲ್ಲಿ ಹೋದಾಗ ಏನು ಮಾಡ್ತೀನಿ, ಆಲೂಗಡ್ಡೆ ತಂದು ಇಟ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಮಳೆಗಾಲದಾಗ. ಮಳೆ ಇಲ್ಲಾಂದ್ರೆ ಆರಾಮಾಗಿ ನಾನು ಒಬ್ಬಾಕಿ ಹೋಗ್ಬೋದಲ್ರಿ ಗಾಡಿ ತೊಗೊಂಡು, ಹೀಗಾಗಿ ಸೊ ಹೋಗಿರ್ತೀನಿ. ಆಮೇಲೆ ಎಷ್ಟು ರೋಡೆಲ್ಲ ರಿಪೇರಿಗಳು ನಡ್ದಾವಲ್ರಿ ಇಲ್ಲೇ. ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಅಷ್ಟು ಒನ್ ವೇ ಮಾಡಿಬಿಟ್ಟಾರ, ಫುಲ್ ಟ್ರಾಫಿಕ್ ಇರ್ತೈತಿ. ಹೀಗಾಗಿ ನಾನು ಜಾಸ್ತಿ ಏನು ಮಳೆಗಾಲದಾಗ ತಲೆ ಕೆಡಿಸ್ಕೊಳಂಗಿಲ್ಲ ಒಬ್ಬಾಕೆ ಹೋಗೋದು. ಆಮೇಲೆ ರಿಸ್ಕ್ನು ತೊಗೊಳಂಗಿಲ್ಲ, ಮೇನ್ ಯಾವುದೋ ರಿಸ್ಕ್ ಅಂತೂ ನಾನು ತೊಗೊಳೋ ಹಾಗಿಲ್ಲ. ತರಕಾರಿ ಇದ್ದಂಗೆ ನಾನು ಪ್ಲ್ಯಾನ್ ಮಾಡಿ ಒಂದು ಸ್ವಲ್ಪ ನಮ್ಮ ಮನೆಯವ್ರು ಫ್ರೀ ಇದ್ದಾಗ ತಂದು ಇಟ್ಕೊಂಡ್ಬಿಡ್ತೀನಿ. ಸೊ ಭಾಳ ದಿನ ಆಗಿತ್ತು ದೂದಿ ತೊಗೊಂಬಂದಿದ್ದಿಲ್ಲ, ದೂದಿ ತೊಗೊಂಬಂದೀನಿ ನೋಡ್ರಿ. ಆ್ಯಕ್ಚುಲಿ ದೂದಿ ಪರೋಟ ಮಾಡ್ಬೇಕು, ಏನು ಮಾಡ್ತೀನಿ ಗೊತ್ತಿಲ್ಲ, ಏನೇನು ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಸೊ ಅಲ್ಲಿ ಹೋದ್ರೆ ಹಿಂಗೆ ನೋಡ್ರಿ, ಒಂದು ಚೆನ್ನಾಗಿತ್ತು, ಒಂದು ದೊಡ್ಡದು ಒಂದು ಸಣ್ಣದು ಒಂದು ಕಿಲೋ ತೊಗೊಂಬಂದೀನಿ. ಸೊ ದೂದಿ ತೊಗೊಂಬಂದೆ, ಸ್ವಲ್ಪ ಕೊತ್ತಂಬರಿ ಟೊಮೆಟೊ ಇಲ್ಲ ನೋಡ್ರಿ, ಇನ್ನೂ ಇಲ್ಲೇ ಇಟ್ಕೊಂಡಿನಿ. ತರಕಾರಿನ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಷ್ಟೇ ತೊಗೊಂಬಂದೀನಿ. ಆಲೂಗಡ್ಡೆ ಅದು ಮೊನ್ನೆ ತೊಗೊಂಬಂದಿದ್ದೆ. ಹಸಿಮೆಣ್ಸಿನ್ಕಾಯಿ ಅಂತಂದ್ರೆ ಅಲ್ಲಿ ಹೋದ್ರೆ ಹೋಲ್ಸೇಲ್ ರೇಟ್ನಾಗ ಕೊಡ್ತಾರೆ ರೀ. ಅಂದರೂ ನೂರು ರೂಪಾಯಿ ಕೆ ಜಿ ನಂಗೆ ಹಸಿಮೆಣ್ಸಿನ್ಕಾಯಿ ಬಿದ್ದೈತೆ ನೋಡ್ರಿ ಅಲ್ಲೇ. ಇನ್ನು ಇಲ್ಲಿ ಅಂತೂ ಯಪ್ಪ ನಲ್ವತ್ತು ರೂಪಾಯಿ ಪಾವು ಕಿಲೋ ಅದಾವ, ಗೊತ್ತಿಲ್ಲ. ತುಟ್ಟಿ ಅಂದ್ರೆ ತುಟ್ಟಿರ್ತಾವೆ ರೀ ಖರೆ ಹೇಳ್ಬೇಕಂದ್ರೆ. ಸೊ ಒಂದು ಕೆ ಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಿನಿ. ಇವ್ನ ಏನು ಮಾಡ್ತೀನಿ ಅಂದ್ರೆ ಕ್ಲೀನಾಗಿ ತುಂಬ ಎಲ್ಲ ಕ್ಲೀನ್ ಬಿಡಿಸ್ಕೊಂಡು ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಏರ್ ಟೈಟ್ ಬಾಕ್ಸ್ನಾಗ ನಾನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು ಇಪ್ಪತ್ತು ದಿನ ಅಂತೂ ಏನಾಗಲ್ಲ, ಎಷ್ಟೋ ದಿನ ಇಟ್ಟರು ಏನಾಗಲ್ಲ. ಈ ರೀತಿ ನಾನು ಮೆಣಸಿನ್ಕಾಯಿಗೆ ಒಂದು ಹಸಿ ಶುಂಠಿಗೆ ಎಲ್ಲ ಪೇಪರ್ ಹಾಕಿ ನೋಡ್ರಿ ಖಾಲಿ ಆಗ್ಯಾವ. ಇದನ್ನ ಕ್ಲೀನ್ ಮಾಡಿಕೊಂಡು ಪೇಪರ್ ಹಾಕಿ ಫುಲ್ ಇಟ್ಕೊಂಡು ಮತ್ತು ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಂದ್ರೆ ಆರಾಮಾಗಿ ನಂಗೆ ಹದಿನೈದು ಇಪ್ಪತ್ತು ದಿನ ಅಷ್ಟು ತಿಂಗಳೂ ಹೋಗ್ತಾವೆ, ಏನೇನೂ ಆಗಿರಂಗಿಲ್ಲ. ಸೊ ಆ ರೀತಿ ತಂದು ಇಟ್ಬಿಡ್ತೀನಿ. ಇನ್ನು ಕೊತ್ತಂಬರಿನೂ ಅಷ್ಟೇ, ಶುಂಠಿಗೂ ಅಷ್ಟೇ ನಾನು ಈ ರೀತಿ ಹಂಗೆ ಏರ್ ಟೈಟ್ ಒಂದು ಕಾಲು ಕೆ ಜಿ ತಂದು ಇಟ್ಕೊಂಬಿಟ್ಟೆ ಅಂತಂದ್ರೆ ಭಾಳ ಅಷ್ಟು ದಿನ ಆಗ್ತೈತಿ. ಆಮೇಲೆ ನಿಂಬೆಹಣ್ಣು ಹಾಗೆ ನೋಡ್ರಿ, ಅಷ್ಟು ಕೆಲವೊಂದಿಷ್ಟು ಈ ರೀತಿ ಬಾಕ್ಸ್ಗಳು ಮಾಡಿ ಇಟ್ಕೊಂಡ್ಬಿಟ್ಟಿನಿ. ನಿಂಬೆಹಣ್ಣು ಅಷ್ಟೇ ನೋಡ್ರಿ, ಅಷ್ಟು ನಿಂಬೆಹಣ್ಣು ಅದಾವು. ಸೊ ಫ್ರೆಶ್ ಇರ್ತಾವೆ, ಏನೇನೂ ಆಗಿರಂಗಿಲ್ಲ. ಸೊ ಬೆಳಿಗ್ಗೆ ಈಗ ಬ್ಲ್ಯಾಕ್ ಟೀ ಮತ್ತು ನಮ್ಮ ಮನೆಯವ್ರು ಜಾಸ್ತಿ ನಿಂಬೆಹಣ್ಣು ಅದು ಊಟದೊಳಗೆ ಯೂಸ್ ಮಾಡಕತ್ತೀವಿ ನಾವು. ಸೊ ನಾನ್ ವೆಜ್ಗಂತೂ ಬೇಕೇ ಬೇಕಲ್ಲ, ಆದರೂ ನಾವು ಹೇಗೆ ಕರಿನೂ ಮಾಡಿದ್ರೆ ನಮ್ಮ ಮನ್ಯಾಗ ನಿಂಬೆಹಣ್ಣು ಇರ್ತಾರೆ. ಮೇನಾಗಿ ನಮ್ಮ ಸಿದ್ದುಗೆ ನಿಂಬೆಹಣ್ಣು ಭಾಳ ಬೇಕು. ಸೊ ಹೀಗಾಗಿ ನಾನು ಅರ್ಧ ಅರ್ಧ ಕೆ ಜಿ ನಿಂಬೆಹಣ್ಣು ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಕೆಳಗೆಲ್ಲ ಪೇಪರ್ ಹಾಕಿ ಮೇಲೆ ಎಲ್ಲ ಚೆಂದಾಗಿ ಪೇಪರ್ ಹಾಕಿ ಇಟ್ಕೊಂಡ್ಬಿಟ್ಟೆ ಅಂದರೆ ಏನೂ ಆಗಂಗಿಲ್ಲ ನೋಡಿರಿ, ಒಂದು ಹದಿನೈದು ಇಪ್ಪತ್ತು ದಿನ ಆರಾಮಾಗಿ. ಸೊ ಇಲ್ಲಿ ಅಂದ್ರೆ ಭಾಳ ತುಟ್ಟಿ ಕೊಡ್ತಾರೆ ಸಣ್ಣ ಸಣ್ಣ ಅಂಗಡಿಗಳೊಳಗೆ. ಹೀಗಾಗಿ ನಾನು ಅಲ್ಲಿ ಹೋದಾಗ ತಂದು ಇಟ್ಕೊಂಡ್ಬಿಡ್ತೀನಿ. ಈಗ ತಿಂಡಿಗೆ ಅಂತಂದು ಹೇಳಿದ್ನಲ್ರಿ, ದೋಸೆ ಮಾಡಿದ್ದೆ, ದೋಸೆ ಎಲ್ಲ ತಿಂದು ಹೋಗ್ಯಾರ ಆ್ಯಕ್ಚುಲಿ. ಇನ್ನೂ ಒಂದು ಸ್ವಲ್ಪ ಆಮೇಲೆ ತರಕಾರಿ ಮಳೆಗಾಲ ಅಲ್ರಿ, ಫುಲ್ ಗಲೀಜು ಗಲೀಜು ಇರ್ತೈತಿ ಇವಾಗ. ಇನ್ನೂ ಇಷ್ಟು ದೋಸೆ ಹಿಟ್ಟು ಐತಿ, ನೋಡ್ತೀನಿ. ಸಿದ್ದು ಬಂದ್ರೆ ನಮಗೂ ಇನ್ನೂ ಏನು ಅಡುಗೆ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವರು ನೋಡ್ತೀನಿ ಲೇಟ್ ಆಗ್ತೈತಿ ಅಂತ ಹೇಳ್ಯಾರ. ಊಟಕ್ಕೆ ಬಂದರು. ಸೊ ಬಂದು ಹೆಂಗಾದ್ರೂ ಬಿಸಿ ಬಿಸಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಬಿಟ್ಟಿನಿ. ಇನ್ನು ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯನೂ, ಯಾಕಂದರೆ ಅವರಿಬ್ಬರು ಅಂತೂ ಚಟ್ನಿ ತಿನ್ನಂಗಿಲ್ಲ, ನಾನು ಇಬ್ಬರು ನಮಗೆ ಇಬ್ಬರಿಗೆ ಚಟ್ನಿ ಮಾಡ್ಕೊಂಡಿದ್ದೆ. ಸೊ ಚಟ್ನಿ ನಮ್ಮಿಬ್ಬರಿಗೆ ಸರಿ ಆಯಿತು. ಖಾಲಿ ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೆ ಇಷ್ಟ, ಯಾಕಂದರೆ ನಮ್ಮ ಮನೆಯವರು ಮತ್ತು ಮಧ್ಯಾಹ್ನ ದೋಸೆ ಅಂದ್ರೆ ತಿನ್ನಂಗಿಲ್ಲ. ಹೀಗಾಗಿ ಏನಾದರೂ ಅನ್ನ ಸಾರು ಮಾಡಿದ್ರಾತು ಅಂತಂದು ಹೇಳಿ ಅಷ್ಟು ಬಿಟ್ಟೀನಿ. ಸೊ ಇನ್ನು ಸಿದ್ದು ಬಂದ್ರೆ ಅವ್ನು ಬೆಳಿಗ್ಗೆ ಒಂದು ದೋಸೆ ಒಂದೇ ಟಿಫಿನಿಗೆ ಒಯ್ದಿರ್ತಾನಲ್ರಿ, ಮತ್ತೆ ಬಂದು ದೋಸೆ ಕೊಟ್ರೆ ತಿಂತಾನೆ ಅವನು. ನೋಡೋಣ, ಇಲ್ಲಾಂದ್ರೆ ಬಿಸಿ ಬಿಸಿ ಈಗ ಯಾಕಂದು ಬಿಸಿ ಬಿಸಿದಿದ್ರೆ ಮಸ್ತ್ ಮಜಾ ಬರುತ್ತೆ ಊಟಕ್ಕೆ. ಸೊ ಹೀಗಾಗಿ ಲೇಟಾಗಿ ಒಂದೂವರೆ ಎರಡು ಗಂಟೆ ಸುಮಾರು ಅನ್ನಕ್ಕೆ ಇಟ್ನಿ ಅಂದ್ರೆ ಬಿಸಿ ಬಿಸಿ ಅನ್ನ ಆಗ್ತೈತಿ, ನೋಡ್ಕೊಂಡು ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಬಿಟ್ಟಿನಿ. ಒಂದು ಸ್ವಲ್ಪ ಪಾತ್ರೆ ಕ್ಲೀನ್ ಮಾಡ್ಕೋಬೇಕು. ಬಟ್ಟೆ ಎಲ್ಲ ಮಷಿನ್ಗೆ ಹಾಕಿ ನಾನು ಆ್ಯಕ್ಚುಲಿ ತರಕಾರಿ ತರಕ್ಕೆ ಹೋಗಿದ್ದೆ. ತರಕಾರಿ ತೊಗೊಂಡು ಬಂದಮೇಲೆ ನಾವಿಬ್ಬರು ತಿಂಡಿ ತಿಂದ್ವಿ ಇವತ್ತು. ಸೊ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ಅಷ್ಟು ಮಾಡೋರಾಗ ಆಗಲ್ಲ, ನಂಗೆ ಹತ್ತುವರೆ ಆಗಕ್ಕೆ ಬಂದೈತಿ. ಇನ್ನು ಮಾರ್ಕೆಟ್ ಮತ್ತು ಕೆಲವು ಅಲ್ಲೇ ಯಾಕಂದರೆ ಬೆಳಗ್ಗೆ ಶುರು ಆಗ್ಬಿಡುತ್ತೆ, ಹೋಲ್ಸೇಲ್ ಎಲ್ಲ ಕೊಟ್ಬಿಡ್ತಾರಲ್ಲ. ಸೊ ಸ್ವಲ್ಪ ಲೇಟನ ಆಗಿತ್ತು ಅಂತಂದು ಹೇಳಿ ಮೊದಲು ಹೋಗಿ ಇದಿಷ್ಟು ತೊಗೊಂಡು ಬಂದೆ. ಒಂದೇ ಒಂದು ಕಡೆಗೆ ಮೆಣಸಿನ್ಕಾಯಿ ಇದ್ದು ನೋಡಿರಿ, ಖರೆ ಹೇಳ್ಬೇಕಂದ್ರೆ ಮೆಣಸಿನ್ಕಾಯಿನೂ ಸಿಗಲಿಲ್ಲ ನನಗೆ. ಸೊ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಅದು ಒಂದು ಕಡೆ ತೊಗೊಂಬಂದೆ. ಅರ್ಧ ಕೆ ಜಿ ಕೊಡೋಕೆ ತಯಾರನ ಇಲ್ಲ ಅವನು. ಸೊ ಹೀಗಾಗಿ ಮತ್ತೆ ಒಂದು ಕೆ ಜಿ ತೊಗೊಂಬಿಡು ಅಂದ್ರೆ ನಮ್ಮ ಮನೆಯವರು ಒಂದು ಕೆ ಜಿ ತೊಗೊಂಡು ಮೇನ್ ಒಂದು ಎರಡು ಮೂರು ತರಕಾರಿ ಬೇಕಾಗಿದ್ವು. ಯಾಕಂದ್ರೆ ಇನ್ನು ಫ್ಲವರ್ ಐತಿ, ಮತ್ತು ಗೋಬಿ ಐತಿ, ಬದ್ನಿಕಾಯಿ ಐತಿ, ಮತ್ತು ಸಬ್ಬಸ್ಗೆ ಸೊಪ್ಪು ಐತಿ. ಹಿಂಗೇನು ಹಿಂಗಾಗಿ ಏನೋ ತರಕಾರಿ ತರಕಾರಿ ತರಕ ಹೋಗಲಿಲ್ಲ ನೋಡಿರಿ. ಇಷ್ಟ ತೊಗೊಂಡು ಬಂದೇನಿ. ಇಷ್ಟು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೋತೀನಿ. ಒಂದಿಷ್ಟು ಪಾತ್ರೆ ಇದಾವೆ, ಜಸ್ಟ್ ತಿಂಡಿ ತಿಂಡಿ ತಿಂದು ನಾನು ಹಂಗೆ ಮತ್ತೆ ಮನೆಯವರು ಹೋದರು. ಸೊ ಹಿಂಗಾಗಿ ಮತ್ತೆ ನಾನು vlog ಶುರು ಮಾಡಿ ನೋಡಿರಿ. ಫಸ್ಟ್ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಉಳ್ದ ಉಳ್ದಿದ್ವೆಲ್ಲ ಪಾತ್ರೆ ಕ್ಲೀನ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಮಿಕ್ಸಿ ಗಲೀಜಾಗೈತಿ. ಊರು ಬಂದಿಂದ ಊರಿನ ಊರಿಂದ ಬಂದಿನಲ್ರಿ, ಮಿಕ್ಸಿನ ಕ್ಲೀನ್ ಮಾಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ನೋಡ್ರಿ ಎಷ್ಟು ಗಲೀಜಾಗೈತಿ. ಸೊ ಇದೊಂದು ಕ್ಲೀನ್ ಮಾಡೋದು ಕೆಲಸ ಐತಿ ನಮ್ಮ ಸಿದ್ದು ಬರೋಷ್ಟಿಗೆ. ಅಷ್ಟು ತರಕಾರಿ ಜೋಡಿಸ್ಕೊಳ್ಳೋದೈತಿ. ಏನದು ಕೊತ್ತಂಬರಿ ನೋಡ್ರಿ ಅಷ್ಟು ಸ್ವಚ್ಛ ಇದು ಐತಿ, ಆದ್ರೆ ಜವಾರಿ ಸಿಕ್ಕಿಲ್ಲ ಇಲ್ಲಿ ನೋಡ್ರಿ, ಅಷ್ಟು ಹೊಲಸು ಇರ್ತೈತಿ ಮಳೆಗಾಲದಾಗ. ಸೊ ಹಿಂಗಾಗಿ ಇಲ್ಲೇ ಕಟ್ಟಿ ಮೇಲೆ ಇಟ್ಕೊಂಡೀನಿ, ಯಾಕಂದ್ರೆ ಕಟ್ಟಿನೂ ಕ್ಲೀನ್ ಮಾಡ್ದಾಗ ಮಾಡ್ಕೊಂಡಂಗೆ ಆಗ್ತೈತಿ. ಮತ್ತು ಎಲ್ಲ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಒಂದು ಒಂದು ವಾರ ಅಂತೂ ಕೊತ್ತಂಬರಿ ನಡಿತೈತಿ ರೀ ಹಾಗೂ ಹಿಂಗೂ. ಪೇಪರ್ ಹಾಕಿ ಇಡ್ಬೇಕು ಇನ್ನೇನು. ಸೊ ಮಳೆಗಾಲದಾಗ ಜಲ್ದಿ ಇದಾಕತಿ ಖರೆ, ಅಂದ್ರೆ ಮೇಲೆ ಕೆಳಗೆಲ್ಲ ಪೇಪರ್ ಹಾಕಿ ಮಸ್ತಾಗಿ ಇದು ಮಾಡಿ ಇಟ್ಬಿಡ್ತೀನಿ. ಇನ್ನು ದೂದಿನ ಒಂದಿಷ್ಟು ತೊಗೊಂಬಂದಿನಿ, ಯಾಕಂದ್ರೆ ಸಿದ್ದುಗ ದೂದಿ ತಿನ್ನಿಸ್ಬೇಕಾಗೈತೆ ರೀ ಅವನಿಗೆ. ತ ಕೆಲವೊಂದು ತರಕಾರಿ ತಿನ್ನಂಗಿಲ್ಲ, ಹಿಂಗೆ ಇದನ್ನು ತೊಗೊಂಬಂದಿನಲ್ಲ ಸ್ವಲ್ಪ ನಾ ಏನು ಒರಟು ಮಾಡ್ತೀನಿಲ್ಲ, ಅದ್ರಾಗ ಸಣ್ಣ ಕಟ್ ಮಾಡಿ ಹಾಕ್ಬಿಟ್ರೆ ಮತ್ತು ಸಣ್ಣಗೆ ತುರಿದು ಪರೋಟನೂ ಮಾಡ್ತಾರೆ. ಸೊ ಅದನ್ನು ಏನರ ಮಾಡಿಕೊಟ್ರೆ ತಿಂತಾನ ನೋಡ್ಬೇಕಂತ ಒಂದು ಕೆ ಜಿ ತೊಗೊಂಬಂದೇನೆ. ಯಾಕಂದರೆ ಅಲ್ಲಿ ಒಂದೊಂದು ಸತಿ ಅರ್ಧ ಕೆ ಜಿ ಕೊಡ್ತಾರೆ, ಒಂದೊಂದು ಸತಿ ಕೊಡೋಂಗಿಲ್ಲ. ಸೊ ನಾವು ಏನಾದರೂ ಒಂದು ಎಲ್ಲ ತರಕಾರಿಗಳು ಎಲ್ಲ ಏನು ಒಂದೇ ಹತ್ತಿರ ತೊಗೊಂಡ್ವಿ ಅಂದ್ರೆ ಹಂಗೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ. ಸೊ ನಾವು ಒಂದೊಂದು ತರಕಾರಿ ಅಂದ್ರೆ ಅವ್ರಿಗೂ ಪರವಡ್ಸಂಗಿಲ್ಲಲ್ರಿ. ಹೀಗಾಗಿ ಒಂದು ಕೆ ಜಿ ಇರಲಿ ಅಂತ ತೊಗೊಂಬಂದೀನಿ ನಾನು. ನೋಡೋಣ ಜ್ಯೂಸ್ ಅದೇನಾದರೂ ಬೋಂಡನೂ ಮಾಡ್ತಾರೆ, ಬೋಂಡಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ನೋಡೋಣ ಏನೇನು ಮಾಡ್ತೀನಿ ಅಂತ. ಒಂದು ಕೆ ಜಿ ತೊಗೊಂಬಂದೀನಿ ಹಸಿರು ಮೆಣಸಿನ್ಕಾಯಿ, ಒಂದು ಕೆ ಜಿ ಟೊಮೆಟೊ ಒಂದು ಕೆ ಜಿ ತೊಗೊಂಬಂದೀನಿ. ಇಷ್ಟು ಕ್ಲೀನ್ ಮಾಡಿಕೊಂಡು ಇಟ್ಕೋತೀನಿ. ಇಷ್ಟು ಪಾತ್ರೆ ತೊಳ್ಕೊಂಡು ಸದ್ಯಕ್ಕೆ ಮಾರ್ನಿಂಗ್ ರೂಟೀನ್ ಜೊತೆಗೆ ಇಷ್ಟು ಕೆಲಸ ಜೋಡಿಸ್ಕೊಂಡ್ವಿ ನೋಡಿರಿ. ಮೇಯ್ನ ಇದ್ರ ಜೊತೆಗೆ ಕಟ್ಟೆ ಕ್ಲೀನ್ ಮಾಡಿಕೊಂಡು ಮ ಏನದು ಸಾರಿ ಮಿಕ್ಸಿ ಒಂದು ನೋಡ್ರಿ, ಹಿಂಗೆ ಏನಾದ್ರು ಆಗ್ಬಿಡ್ತೈತಿ. ಸೊ ಮಿಕ್ಸಿ ಒಂದು ಕ್ಲೀನ್ ಮಾಡ್ಕೋತೀನಿ. ಸೊ ಇಷ್ಟೇ ನಡ್ದೈತೆ ನೋಡ್ರಿ ಈಗ ಮಾರ್ನಿಂಗ್ ರೂಟೀನ್.
ಇನ್ನು ಈ ಟೊಮೊಟೊ ಎಲ್ಲ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಇಟ್ಕೊಳಕತ್ತೀನಿ ರೀ. ಸೊ ಮೆಣ್ಸಿನ್ಕಾಯಿ ಅಂತೂ ನಾಳೆ ಕ್ಲೀನ್ ಮಾಡ್ಕೋತೀನಿ. ಇನ್ನು ಉಳಿದಿದ್ದು ಅಂದ್ರೆ ದೂದಿ ಮತ್ತು ಕೊತ್ತಂಬರಿ ಉಳೀತು ನೋಡಿರಿ. ಕೊತ್ತಂಬರಿ ಕ್ಲೀನ್ ಮಾಡ್ಕೋತ ಮಳೆಗಾಲದಾಗ ಈ ರೈನಿ ಸೀಸನ್ ಒಳಗೆ ಅದು ನಾನು ತರಕಾರಿ ಹೆಂಗೆ ಸ್ಟೋರ್ ಮಾಡಿ ಇಟ್ಕೋತೀನಿ ಅನ್ನೋದು ಒಂದು ಸ್ವಲ್ಪ ನಿಮಗೂ ಅನುಕೂಲ ಆಗ್ತೈತಿ ಅಂತಂದು ಹೇಳಿ ನಾನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ, ಫ್ರಿಜ್ಜಿನಾಗ ಇಡವಾತು ಹೊರಗಡೆ ಇಡವಾತು ಅನ್ನೋದನ್ನು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಕೆಲವೊಂದಿಷ್ಟು ಟಿಪ್ಸ್ ಅಂತಲೇ ಹೇಳ್ಬೋದು. ಕೆಲವೊಬ್ರಿಗೆ ಭಾಳಷ್ಟು ಜನರಿಗೆ ಗೊತ್ತೈತ್ರಿ, ಕೆಲವೊಬ್ಬರಿಗೆ ಗೊತ್ತಿರ್ಲವ್ರಿಗೆ ಸ್ವಲ್ಪ ಗೊತ್ತಾಗಲಿ ಅಂತಂದು ಹೇಳಿ ನಾನು ಇಲ್ಲೇ ಶೇರ್ ಮಾಡ್ಕೊಳಕತ್ತೀನಿ. ಈ ದೂದಿ ಆಯ್ತು ಮತ್ತು ಹೀರಿಕಾಯಿ, ನುಗ್ಗಿಕಾಯಿ ಈ ರೀತಿ ಏನು ತರಕಾರಿಗಳು ಇರ್ತಾವಲ್ಲ ರೀ, ಅವನ್ನ ನಾನು ಪೇಪರ್ನೊಳಗೆ ಮಳೆಗಾಲ ಆಯ್ತು ಚಳಿಗಾಲ ಆಯ್ತು ಮತ್ತು ಬ್ಯಾಸ್ಗೆ ಒಳಗೆ ಅದನ್ನು ಪೇಪರ್ನೊಳಗೆ ಸುತ್ತಿ ರ್ಯಾಪ್ ಮಾಡಿ ಇಟ್ಕೋತೀನಿ. ಆಮೇಲೆ ಗಜ್ಜರಿ ಆಯ್ತು, ಇನ್ನು ಬೀಟ್ರೂಟ್ ಅವನ್ನೆಲ್ಲ ಪ್ಲಾಸ್ಟಿಕ್ ಕವರ್ನಾಗ ಹಾಕಿಟ್ಕೋತೀನಿ. ಇನ್ನು ಫ್ರಿಜ್ನಾಗ ಅಂದ್ರೆ ಕೆಲವೊಂದಿಷ್ಟಕ್ಕೆ ನಾನು ಬಾಕ್ಸನ್ನು ಮಾಡಿ ಇಟ್ಕೊಂಡಿನಿ, ಕೆಲವೊಂದಿಷ್ಟಕ್ಕೆ ನಾನೇನು ಬಾಕ್ಸ್ ಏನು ಮಾಡಿ ಇಟ್ಕೊಂಡಿಲ್ಲ ರೀ. ಯಾಕಂದರೆ ಫ್ರಿಜ್ನಾಗ ಬಾ ಬೇರೆ ಸಾಮಾನು ಅದು ಇಡೋಕೆ ನನ್ನ ಖರೆ ಹೇಳ್ಬೇಕಂದ್ರೆ ನನ್ನ ಫ್ರಿಜ್ನಾಗ ಜಾಗನೇ ಇಲ್ಲ ಮೇನ್. ಸೊ ಇನ್ನು ಸೊಪ್ಪಿಗಂತ ಬಂದಾಗ ಸೊಪ್ಪು ಏನೈತಲ್ಲ ರೀ, ಮಳೆಗಾಲದಾಗ ಒಂಥರ ಇರ್ತೈತಿ, ಚಳಿಗಾಲದಾಗ ಬೇಸಿಗೆಯಾಗ ಒಂಥರ ಇರ್ತೈತಿ ಸೊಪ್ಪು. ಖರೆ ಹೇಳ್ಬೇಕಂದ್ರೆ ಈ ಮಳೆಗಾಲದಾಗ ನೀವು ತೋರಿಸಿದ್ನೆಲ್ಲ ಮಣ್ಣು ಯಾವ ರೀತಿ ಇತ್ತು ನೋಡಿರಿ. ಸೊ ಆ ಆ ಟೈಮ್ನೊಳಗೆ ಆಮೇಲೆ ನೀರು ಭಾಳ ಹಿಡ್ಕೊಂಡಿರ್ತೈತಿ ಸೊಪ್ಪು. ಸೊ ಆ ರೀತಿ ಇದ್ದಾಗ ಮೊದಲೇ ನಾವೆಲ್ಲ ಹೊರಗಡೆ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡು ಅದ್ರ ಹುಲ್ಲು ಕಸ ಕಡ್ಡಿ ಒಂದು ರಾಶಿ ಇರ್ತೈತೆ ರೀ ಅದ್ರ ಖರೆ ಹೇಳ್ಬೇಕಂದ್ರೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಮೊದಲೇ ಎಲ್ಲ ಕೊಳೆತದ್ದೆಲ್ಲ ತೆಗೆದುಬಿಟ್ಟು ನಮ್ಗೆ ಚಲೋ ಚಲೋದೆಲ್ಲ ನಾವು ಕಟ್ ಮಾಡಿ ಇಟ್ಕೊಂಡು ಆರಿಸಿ ನಾವು ಪೇಪರ್ನೊಳಗೆ ಇದು ಬಾಕ್ಸ್ನೊಳಗೆ ಕೆಳಗಡೆ ಒಂದು ಪೇಪರ್ ಹಾಕಿ ಮತ್ತು ಮೇಲೆಲ್ಲ ಪೇಪರ್ ಹಾಕಿ ಇಟ್ಕೋತೀನಿ ನಾನು ಕೊತ್ತಂಬರಿ. ಇನ್ನು ಸಬ್ಬಸ್ಗೆ ಸೊಪ್ಪು ಅವೆಲ್ಲ ಏನಿರ್ತಾವಲ್ಲ ಹಂಗೆ ನಾನು ಪೇಪರ್ನೊಳಗನ ಡಬಲ್ ಡಬಲ್ ಪೇಪರ್ ಹಾಕಿ, ಯಾಕಂದ್ರೆ ಭಾಳ ನೀರು ಇರ್ತೈತೆ ರೀ, ಮತ್ತು ಫ್ರಿಜ್ನಾಗ ಇಟ್ಟರೆ ಅದು ಮಾರನೇ ದಿನನೇ ಇದು ಆಗ್ಬಿಡ್ತೈತಿ. ಹೀಗಾಗಿ ಮತ್ತು ಒಂದು ಎರಡೆರಡು ಪೇಪರ್ ಹಾಕಿ ನಾನು ಸುತ್ತಿ ಇಟ್ಕೊತೀನಿ. ಇನ್ನು ಮೂಲಂಗಿ ಆಯ್ತು ಮತ್ತು ಇದು ಉಳ್ಳಾಗಡ್ಡಿ ತೊಪ್ಲಾತು ಮತ್ತು ಇವೆಲ್ಲ ಇರ್ತಾವಲ್ಲ ರೀ ಮೆಂತ್ಯ ಸೊಪ್ಪು. ಈಗಂತೂ ಮೆಂತ್ಯ ಸೊಪ್ಪು ತುಂಬ ಭಾರಿ ಅಂದ್ರೆ ಭಾರಿ ಕಾಸ್ಟ್ಲಿ ಐತಿ ಖರೆ ಹೇಳ್ಬೇಕಂದ್ರೆ ನಲ್ವತ್ತು ರೂಪಾಯಿಗೆ ಸೀಡು ಐತೆ ನೋಡಿರಿ. ಸೊ ಇವನ್ನೆಲ್ಲ ಏನು ಮಾಡ್ತೀನಿ ಅಂದ್ರೆ ಪೇಪರ್ನೊಳಗೆ ನಾನು ಡಬಲ್ ಪೇಪರ್ನೊಳಗೆ ಸುತ್ತಿ ಮತ್ತು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೋತೀನಿ. ಅಂದ್ರೆ ಮಳೆಗಾಲದಾಗೂ ಏನಾಗಲ್ಲ, ಪೇಪರ್ ಅಷ್ಟು ಹಸಿ ಹಸಿ ಆಗಿರುತ್ತೆ, ಒಳಗೆ ಸೊಪ್ಪು ಚೆನ್ನಾಗಿರ್ತೈತಿ. ಇಲ್ಲಾಂದ್ರೆ ನಾವು ಹೊರಗೆ ಪ್ಲಾಸ್ಟಿಕ್ ಕವರ್ನಾಗ ಅದು ಹಾಕಿಟ್ಬಿಟ್ವಿ ಅಂದ್ರೆ ಇದು ಆಗಿಬಿಡ್ತೈತಿ. ಇನ್ನು ಬೆಳ್ಳುಳ್ಳಿ ಮತ್ತು ಅಂತೂ ಹೊರಗನೆ ಇಟ್ಕೊಂಡಿರ್ತೀನಿ ನಾನು. ಆಲೂಗಡ್ಡೆ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡೆ ಅವನ್ನೆಲ್ಲ ಹೊರಗನೆ ಇಟ್ಕೊಂಡಿನಿ. ಈ ರೀತಿ ತರಕಾರಿಗಳನ್ನ ಮತ್ತು ಇನ್ನು ಟೊಮೆಟೊ, ಬದ್ನೆಕಾಯಿನೂ ನಾನು ಜಾಸ್ತಿ ಫ್ರಿಜ್ನಾಗ ಇಡಕ್ಕೆ ಹೋಗಂಗಿಲ್ಲ ರೀ. ಉಳಿದು ಬಂದ್ರೆ ಅಷ್ಟೇ. ಈಗ ನಾಳೆ ನಾಡಿದ್ದು ಮಾಡ್ಬೇಕಂದ್ರೆ ನಾನು ಹೊರಗನೆ ಇಟ್ಕೋತೀನಿ. ಅದು ಮಳೆಗಾಲದಾಗ, ಬೇರೆ ಟೈಮ್ನಾಗ ನಾನು ಫ್ರಿಜ್ನಾಗ ಇಟ್ಕೋತೀನಿ. ಇನ್ನು ಗೋಬಿ ಮತ್ತು ಫ್ಲವರು ಅವನ್ನೂ ಅಷ್ಟೇ ರೀ, ನಾವು ಜಾಸ್ತಿ ಮಳೆಗಾಲದಾಗ ಖರೆ ಹೇಳ್ಬೇಕಂದ್ರೆ ತರಕಾರಿ ತಂದಿಟ್ಕೊಳ್ಳೋದು ವೇಸ್ಟ್.
ಸೊ ಅವ್ನು ತಂದದ್ದನ್ನು ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು ವಾರ ಆದರೂ ನಮ್ಗೆ ತರಕಾರಿ ಇನ್ನೂ ಇದು ಆಗ್ತೈತಿ. ಇನ್ನು ಮೆಣಸಿನ್ಕಾಯಿನೂ ಆದ್ರೆ ಅಷ್ಟೇ ರೀ, ನಾನು ಕ್ಲೀನಾಗಿ ಮಾಡಿಕೊಂಡು ಅವನ್ನೆಲ್ಲ ತುಂಬೆಲ್ಲ ತೆಗೆದ್ಬಿಟ್ಟು ಅದ್ರೊಳಗೆ ಮತ್ತೆಲ್ಲ ಸಣ್ಣ ಸಣ್ಣ ಇದ್ದಿದ್ದು ಬೇರೆ, ದಪ್ಪನೂ ಬೇರೆ ಎಲ್ಲ ಇದನ್ನು ಮಾಡಿ ಒಂದು ಬಟ್ಟೆ ಒಳಗೆ ಹಾಕಿ ಒರೆಸ್ಬಿಟ್ಟು ಮೇಲೆ ಕೆಳಗೆ ಪೇಪರ್ ಹಾಕಿ ಒಂದು ಸ್ವಲ್ಪ ನಮ್ಗೆ ನೀರು ಅಂಶ ಅದ್ರೊಳಗೆ ಹೋಗಿರಬಾರ್ದು, ಆ ರೀತಿ ನಾನು ಏರ್ ಟೈಟ್ ಬಾಕ್ಸ್ನೊಳಗೆ ಹಾಕಿ ಇಟ್ಕೊಂಡಿರ್ತೀನಿ. ಆವಾಗ ಮೆಣಸಿನ್ಕಾಯಿನೂ ಒಂದು ಹದಿನೈದು ದಿನ ಆರಾಮಾಗಿ ಬರ್ತಾವೆ ನೋಡಿರಿ. ಸೊ ಆ ರೀತಿ ಇನ್ನು ಟೊಮೆಟೊ ಅಂತೂ ಗೊತ್ತಲ್ಲ, ಟೊಮೆಟೊ ಮಳೆಗಾಲದಾಗ ಅವು ಸ್ವಲ್ಪ ಇದು ಆಗೇ ಬಿಡ್ತಾವೆ. ಹೀಗಾಗಿ ಸೊ ಪ್ಲಾಸ್ಟಿಕ್ ಕವರ್ನಾಗ ನಾನು ಮುಂದ್ಗಡೆನೇ ಇಟ್ಕೊಂಡಿರ್ತೀನಿ. ಈ ರೀತಿ ಎಲ್ಲ ನಾನು ತರಕಾರಿ ಸ್ಟೋರ್ ಮಾಡ್ತೀನಿ ನೋಡಿರಿ.
ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಈ ರೀತಿ ಕೆಳಗೊಂದು ಪೇಪರ್ ಹಾಕಿ ಮೇಲೆ ಒಂದು ಹಿಂಗೆ ಪೇಪರ್ ಹಾಕಿ ಇಷ್ಟು ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಎಂಟು ದಿನ ಬರ್ಬೋದು ಅಂತ ಅಂದ್ಕೊಂಡೀನಿ, ಗೊತ್ತಿಲ್ಲ ಹೆಂಗೆ ಯೂಸ್ ಮಾಡ್ತೀನಿ ಹಂಗೆ. ಈಗ ಕೊತ್ತಂಬರಿ ಕ್ಲೀನ್ ಆಯ್ತು, ತರಕಾರಿ ಎಲ್ಲ ಇಟ್ಕೊಂಡೆ. ಇನ್ನು ಮೆಣಸಿನ್ಕಾಯಿ ಒಂದು ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಒಂದು ಕೆ ಜಿ ಅದಾವೆ, ಯಾಕಂದ್ರೆ ಕಸ ವಯರು ಬಂದುಬಿಡ್ತಾರಲ್ಲ, ಹಿಂಗಾಗಿ ಪಟ ಪಟ ಎಲ್ಲ ಕೊತ್ತಂಬರಿ ಭಾಳ ಗಲೀಜಿತ್ತು ರೀ. ಹಿಂಗಾಗಿ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಪಟ ಪಟ ಇಲ್ಲೇ ಕಟ್ಟಿ ಮೇಲೆ ಕ್ಲೀನ್ ಮಾಡಿಕೊಂಡೆ. ಇನ್ನು ಮೆಣಸಿನ್ಕಾಯಿ ಅದಾವ ಏನು ಅದಾವಲ್ಲ ಇವೇ ಅಷ್ಟು ಕ್ಲೀನ್ ಅದಾವು, ತುಂಬಷ್ಟು ಬಿಡಿಸ್ಕೋಬೇಕು. ಸೊ ನೋಡಿ ಆಮೇಲೆ ಬಿಡಿಸ್ಕೊಂಡ್ರಾತು. ಮೊದಲು ಇಷ್ಟು ಪಾತ್ರೆ ತೊಳ್ಕೊಂಡು ಮಿಕ್ಸಿ ಎಲ್ಲ ಒರೆಸ್ಕೊಂಡು ಕಟ್ಟಿ ಕ್ಲೀನ್ ಮಾಡ್ಕೊಂಡು ಇಟ್ಕೋತೀನಿ. ಇವನ್ನ ಇಲ್ಲೇ ಟೇಬಲ್ ಮೇಲೆ ಇಟ್ಕೋತೀನಿ. ಆಮೇಲೆ ಗ್ಯಾಲ್ರಿ ಕುತ್ಕೊಂಡು ಬಿಡಿಸ್ಕೊಂಡ್ರು ಬರ್ತೈತೆ. ಯಾಕಂದರೆ ಟೈಮ್ ತೊಗೋ ಹಿಡಿತೈತಲ್ರಿ ಅದಕ್ಕೆ ಬಿಡ್ಸೋಕೆ. ಒಂದು ಕೆ ಜಿ ಅದಾವು, ಒಂದು ಕೆ ಜಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಟೈಮ್ ತೊಗೋತೈತಿ. ಹೀಗಾಗಿ ಈಗ ಕಿಚನ್ ಅಷ್ಟು ಕ್ಲೀನ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಕಚರಾನೂ ಎಲ್ಲ ಹೋಯ್ತು ನೋಡ್ರಿ. ಕೊತ್ತಂಬರಿ ಕಸನೂ ಒಂದಿಷ್ಟು ಬಂದಿತ್ತು. ಸೊ ಕಚರದಾಕಿ ಮೇಲಿನ ಫ್ಲೋರಿಗೆ ಹೋಗಿದ್ಲು, ಕೆಳಗೆ ಬರಾಗ ಪಟ ಪಟ ಎಲ್ಲ ಸೆವೆಂತ್ ಹಾಂ ಸೆವೆನ್ ಫ್ಲೋರ್ ಅದಾವಲ್ಲ ಮೇಲಿಂದ ಅವರು ಎಲ್ಲ ಒಂದೊಂದು ಫ್ಲೋರಿಗೆಲ್ಲ ತೊಗೊಂಡು ಕಚರ ತೊಗೊಂಡು ಗುಡಿಸ್ಕೊಂತ ಬರೋಷ್ಟೊತ್ತಿಗೆ ಅಂದ್ರೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕೊತ್ತಂಬರಿನ ಒಂದಿಷ್ಟು ಕಚರ ಬಂತು, ಎಲ್ಲ ಕೊಟ್ಟು ಕಳಿಸ್ದೆ. ಇಲ್ಲಾಂದ್ರೆ ಹಸಿ ಹಸಿ ಇದಾಗತ್ತಲ್ರಿ ಡಸ್ಟ್ಬಿನ್ ಒಳಗೆ ಪಿಚಿ ಪಿಚಿ ಆಗಿಬಿಡುತ್ತೆ. ಹೀಗಾಗಿ ಕ್ಲೀನ್ ಆಯ್ತು. ಇನ್ನೆಷ್ಟು ಪಾತ್ರೆ ಕ್ಲೀನ್ ಮಾಡ್ಕೊತೀನಿ, ಆಮೇಲೆ ಮಿಕ್ಸರ್ ಒಂದು ಕ್ಲೀನ್ ಮಾಡ್ಕೊತೀನಿ.
ಹಂಗೆ ಇವತ್ತಿನ vlog ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.